ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನೆಲ್ ನೋಡುಗರಿಗೆ. ಇವತ್ತಿನ ದಿನ ಗದಗ ಹೊರವಲಯದಾಗಿರುವಂಥ basaveshwara park, ಇದು ಬಸವಣ್ಣವರ ಮೂರ್ತಿ. ಗದಗ ಹೊರವಲಯದಾಗ ಬರುವಂಥ ಬಿಸಿ ಕೆರೆ, ಇದಕ್ಕೆ ಭೀಷ್ಮ ಕೆರೆ ಅಂತಾರ. ಆ ಒಂದು ಕೆರೆ ದಂಡಿಯೊಳಗ ಈ ಒಂದು ಕೆರೆ ಹತ್ರ ನಿಂದ್ರಿಸಿರುವಂಥ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರುವಂಥ ಇದು ಜಗಜ್ಯೋತಿ ಬಸವೇಶ್ವರ ಮೂರ್ತಿ. ಬರ್ರಿ, ಅದ್ರ ಸುತ್ತಲೂ ಖ್ಯಾತ ಒಂದು ವಚನಗಳದಾವು. ಆ ಒಂದು ವಚನಗಳನ್ನು ನೋಡ್ಕೊಂಡು ಅವ್ರ ಒಂದು ಜಗಜ್ಯೋತಿ ಬಸವೇಶ್ವರ ಅಣ್ಣ ಬಸವಣ್ಣವರ ಒಂದು ಪ್ರದಕ್ಷಿಣೆ ಹಾಕಿ ಬರೋಣ ನೋಡ್ರಿ ಇಲ್ಲಿ.
ಓಕೆ, ಜಗತ್ತಿಗೆ ಬೆಳಕು ಸಾರಿದಂಥ ಶ್ರೀ ಈ ಖ್ಯಾತ ವಚನಗಳನ್ನು ಮತ್ತು ಜಗಜ್ಯೋತಿ ಬಸವೇಶ್ವರ ಒಂದು ನಿಂತಂಥ ಮೂರ್ತಿಯನ್ನು ಇಲ್ಲಿವರೆಗೆ ನೋಡ್ಕೊಂಡು ಬಂದೀವಿ, ಪ್ರದಕ್ಷಿಣೆ ಹಾಕೊಂಡು ಬಂದೀವಿ. ದೇವಮಾನವರಾದಂಥ ಶ್ರೀ ದೇವರಾದಂಥ ಶ್ರೀ ಬಸವಣ್ಣವರ ಒಂದು ಪ್ರದಕ್ಷಿಣೆ ಹಾಕಿ ಬಸವಣ್ಣವರ ಒಂದು ಆಶೀರ್ವಾದ ಮಾಡ್ಕೊಂಡು ಬಂದೀವಿ. ಇದ ಪ್ರಕಾರ ಇವರ ಒಂದು ಚರಿತ್ರೆಯನ್ನು ತೋರಿಸುವಂಥ ಕೆಲವು ಇವರ ಒಂದು ಸಮಾಜ ಸುಧಾರಣೆ ಮಾಡಿದಂಥ ಇನ್ನೂ ಕೆಲವು ಕೆಲವು ಚಿತ್ರಗಳನ್ನು ಗೊಂಬೆ ಆಕಾರದೊಳಗೆ ಮಾಡಿ ಈ ಒಂದು ಇಲ್ಲಿ ಕಾಣಿಸ್ತೈತಲ್ಲ, ಈ ಒಳಗೆ ಮ್ಯೂಸಿಯಂದಾಗ ಇಟ್ಟಾರ. ಈ ಒಂದು ವಿಡಿಯೋನ ಮುಂದಿನ ಭಾಗದಾಗ ನೋಡ್ಕೊಂಬರೋಣ.